ಶ್ರೀ ಸಂಸ್ಥಾನ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠ ಸ್ಥಾಪನೆಯ ಐನೂರ ಐವತ್ತು ವರ್ಷಗಳ ಸುಸಂದರ್ಭದಲ್ಲಿ ಪರ್ತಗಾಳಿ ಮಠದ ಪರಮಪೂಜ್ಯ ಶ್ರೀಮದ್ ವಿದ್ಯಾಧೀಶ ತೀರ್ಥ ಶ್ರೀಪಾದ ಸ್ವಾಮೀಜಿಯವರ ದಿವ್ಯ ಸಂಕಲ್ಪದಂತೆ ಶ್ರೀರಾಮನಾಮ ಜಪ ಅಭಿಯಾನವು ದಾಂಡೇಲಿ ನಗರದ ಕುಳಗಿ ರಸ್ತೆಯಲ್ಲಿರುವ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದಲ್ಲಿ ಶ್ರದ್ಧಾ ಭಕ್ತಿಯಿಂದ ನಡೆಯುತ್ತಿದ್ದು, ಮಂಗಳವಾರ ಶ್ರೀರಾಮನಾಮ ಜಪವು ಮೂರು ಕೋಟಿಗೆ ತಲುಪಿದೆ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ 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 ಜಯ ಜಯ ರಾಮ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ರಾಮ ಜಯ ಜಯ ರಾಮ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ನಗರದಲ್ಲಿ ನಡೆಯುತ್ತಿರುವ ಶ್ರೀರಾಮನಾಮ ಜಪ ಕಾರ್ಯಕ್ರಮದಲ್ಲಿ ದಾಂಡೇಲಿ, ಹಳಿಯಾಳ್ ಮತ್ತು ಜೋಯಿಡಾ ತಾಲೂಕುಗಳ ಜೊತೆಗೆ ಕುಂಬಾರವಾಡ ಮತ್ತು ರಾಮನಗರದ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜದ ಬಾಂಧವರು ಕೈಜೋಡಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ಹದಿನೇಳರಂದು ಆರಂಭಗೊಂಡಿರುವ ಈ ಅಭಿಯಾನವು ಎರಡ್ ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಹದಿನೆಂಟರವರೆಗೆ ನಡೆಯಲಿದೆ. ಪೂಜ್ಯ ಪರ್ತಗಾಳಿ ಶ್ರೀಗಳು ದಾಂಡೇಲಿ ಈ ಅಭಿಯಾನಕ್ಕೆ ಹದಿನೆಂಟು ಕೋಟಿ ಶ್ರೀರಾಮನಾಮ ಜಪ ಗುರಿಯನ್ನು ನೀಡಿದ್ದು, ಮಂಗಳವಾರ ಶ್ರೀರಾಮನಾಮ ಜಪವು ಮೂರು ಕೋಟಿಗೆ ತಲುಪಿದೆ. ಈ ಅಭಿಯಾನದಲ್ಲಿ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜದ ಬಾಂಧವರು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಪಾಳಿಯ ಪ್ರಕಾರ ಭಾಗವಹಿಸುತ್ತಿದ್ದಾರೆ. ಈ ಕಾರ್ಯಕ್ರಮದ ರೂಪುರೇಷೆ ಹಾಗೂ ಉದ್ದೇಶದ ಬಗ್ಗೆ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜದ ಪ್ರಧಾನ ಕಾರ್ಯದರ್ಶಿ ಸುರೇಶ್ ಕಾಮತ್ ಅವರು ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದರು.
ನಮ್ಮ ಗುರುಗಳಾದಂಥ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರು ಸಂಕಲ್ಪವನ್ನು ಕೈಗೊಂಡು ಗೋವಾದ ಶ್ರೀ ಸಂಸ್ಥಾನ ಪರ್ತಗಾಳಿ ಜೀವೋತ್ತಮ ಮಠ ಅಕ್ಟೋಬರ್ ಹದಿನೆಂಟಕ್ಕೆ ಐನೂರೈವತ್ತು ವರ್ಷ ಆಗ್ತದೆ. ಆದ್ದರಿಂದ ಅವರು ಒಂದು ಐನೂರೈವತ್ತು ವರ್ಷದ ಪ್ರಯುಕ್ತ ಐನೂರೈವತ್ತು ಶ್ರೀರಾಮ ಜಯರಾಮ ಜಯ ಜಯ ರಾಮ ಅಭಿಯಾನವನ್ನು ಕೈಗೊಂಡಿದ್ದಾರೆ. ನಮ್ಮ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜದ ಒಟ್ಟು ನೂರ ಹತ್ತೊಂಬತ್ತು ಕೇಂದ್ರಗಳನ್ನು ಮಾಡಿ ಒಂದೂವರೆ ವರ್ಷದಲ್ಲಿ ಮೊನ್ನೆ ರಾಮನವಮಿ ದಿನ ಏಪ್ರಿಲ್ ಹದಿನೇಳು ಎರಡು ಸಾವಿರದ ಹದಿನಾಲ್ಕು ಇಪ್ಪತ್ನಾಲ್ಕಕ್ಕೆ ಪ್ರಾರಂಭವಾಗಿ ಹದಿನೆಂಟು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಸತತವಾಗಿ ಶ್ರೀರಾಮ ಜಯರಾಮ ಜಯ ಜಯರಾಮ ಜಪದ ಅಭಿಯಾನ ಪ್ರಾರಂಭವಾಗ್ತದೆ. ಲೋಕ ಕಲ್ಯಾಣದ ಪ್ರಯುಕ್ತ ನಮ್ಮ ಗುರುಗಳು ಈ ಕೈಗೊಂಡಂತಹ ದೊಡ್ಡ ಸಂಕಲ್ಪಕ್ಕೆ ನಮ್ಮ ದಾಂಡೇಲಿಯ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜಕ್ಕೆ ಅವರು ಒಂದು ಸಣ್ಣ ಗುರಿಯನ್ನು ಹದಿನೆಂಟು ಕೋಟಿಯನ್ನು ಕೊಟ್ಟಿದ್ದಾರೆ. ನಮ್ಮ ಸಮಾಜ ಬಾಂಧವರು ಪ್ರತಿನಿತ್ಯ ನಡೆಯುವಂತಹ ಈ ಜಪದ ಅಭಿಯಾನದಲ್ಲಿ ಶ್ರದ್ಧಾ ಭಕ್ತಿಯಿಂದ ಬಂದು ಗುರುಗಳು ಕೈಗೊಂಡಂತಹ ಆ ಮಹಾ ಕಾರ್ಯಕ್ಕೆ ನಮ್ಮ ಸಮಾಜದಿಂದ ಒಂದು ಕಿರುಕಾಣಿಕೆಯನ್ನು ಕೊಡಲಿಕ್ಕೆ ಎಲ್ಲರೂ ದಿನ ಬಂದು ಜಪವನ್ನು ಮಾಡಿ ಅದನ್ನು ಸಲ್ಲಿಸುತ್ತಾ ಇದ್ದಾರೆ. ಗುರುಗಳು ಕೈಗೊಂಡ ಈ ಸಂಕಲ್ಪವನ್ನ ನಮ್ಮ ಸಮಾಜದವರು ಅದನ್ನ ಪೂರೈಸಲು ಕೂಡ ನಮಗೆ ಕೊಟ್ಟಂತಹ ಹದಿನೆಂಟು ಕೋಟಿಯನ್ನ ಒಂದೂವರೆ ವರ್ಷದಲ್ಲಿ ನಾವು ಅದನ್ನ ಆ, ಸಮಾಪ್ತಿ ಮಾಡಬೇಕಾಗಿದೆ. ಅದಕ್ಕಾಗಿ ಇವತ್ತು ನಮ್ಮ ಒಂದು ನವಮಿಯ ದಿನ ನಮ್ಮ ದಾಂಡೇಲಿಯ ಜಪ ಕೇಂದ್ರದಲ್ಲಿ ಮೂರು ಕೋಟಿ ಜಪಗಳು ಸಂಪನ್ನಗೊಂಡಿದೆ. ಇದಕ್ಕೆ ನಮಗೆ ಸಹಕಾರಿಯಾಗಿ ನಮ್ಮ ಉಪಕೇಂದ್ರವಾದಂತಹ ಕುಂಬರವಾಡ ಹಾಗೂ ಹಳಿಯಾಳ, ರಾಮನಗರ ಅವರ ಸಹಕಾರದಿಂದ ನಮ್ಮ ಈ ದಾಂಡೇಲಿ ದಂಡಕ ವನಚರ ರಾಮ ಜಪ ಕೇಂದ್ರದಲ್ಲಿ ಇಂದು ಮೂರು ಕೋಟಿ ಜಪ ಸಂಪನ್ನಗೊಂಡಿದ್ದರಿಂದ ನಮಗೆ ತುಂಬಾ ಸಂತಸ ಆಗ್ತಾ ಇದೆ.
ಈ ಸಂದರ್ಭದಲ್ಲಿ ವೈದಿಕರಾದ ಋಷಿಕೇಶ್ ಭಟ್, ಜಿಎಸ್ಬಿ ಸಮಾಜದ ಅಧ್ಯಕ್ಷರಾದ ರಾಧಾಕೃಷ್ಣ ಹೆಗಡೆ, ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನ ಆಡಳಿತ ಸಮಿತಿಯ ಅಧ್ಯಕ್ಷರಾದ ಜನಾರ್ದನ್ ಪ್ರಭು, ಜಿಎಸ್ಬಿ ಯುವ ವಾಹಿನಿಯ ಅಧ್ಯಕ್ಷರಾದ ಪುರುಷೋತ್ತಮ ಮಲ್ಯ, ಸಮಾಜ ಪ್ರಮುಖರಾದ ರೋಷನ್ ನೇತ್ರಾವಳಿ, ನವೀನ್ ಕಾಮತ್, ಬಾಬಣ್ಣ ಶಿವಸ್, ಕಿಶೋರ್ ಕಮ್ಮದಕೋಣೆ, ಸಂಜಯ್ ಭಟ್, ಸುನೀಲ್ ಕಮ್ಮದಕೋಣೆ, ಉಮೇಶ್ ಮಲ್ಯ, ಅನಂತ್ ಕಿಣಿ, ನಿತಿನ್ ಮಲ್ಯ, ಗುರು ಶೆಣ್ವಿ, ದೇಸಾಯಿ ಮಾಮ, ಅಶೋಕ್ ಕಾಮತ್, ದಯಾನಂದ್ ಮಲ್ಯ, ಉಮೇಶ್ ಮಲ್ಯ, ರಘುವೀರ್ ಪೈ, ಅನಂತ್ ಕಾಮತ್, ನಕುಲ್ ಕಾಮತ್, ರೂಪೇಶ್, ಉಮೇಶ್ ಕಾಮತ್, ಕೆಜಿ ಶೆಣೈ, ಪ್ರತಿಮಾ ಸುರೇಶ್ ಕಾಮತ್, ವೀಣಾ ಪೈ, ನಿವೇದಿತಾ ಕಾಮತ್, ವೀಣಾ ಪ್ರಭು, ಮಾಲಿನಿ ಕಾಮತ್, ವಿದ್ಯಾ ಕಾಮತ್, ಸ್ನೇಹಲ್ ಕಮ್ಮದಕೋಣೆ, ಅಶ್ವಿನಿ ಶೆಣೈ, ಪದ್ಮಿನಿ ಶೆಣೈ, ದೀಪಾ ಕಾಮತ್, ದೀಪಾಲಿ ಸಾಮಂತ್, ಲತಾ ಕಾಮತ್, ವಸುಧಾ ಪೈ, ಪೂಜಾ ಆರ್ ಕಾಮತ್, ದೀಪ್ತಿ ಕಾಮತ್, ವಿಭಾ ಭೆಂಡೆ, ಅಕ್ಷತಾ ಕಾಮತ್, ಗೀತಾ, ಸುಮನಾ ಶೆಣೈ, ಶೀಲಾ ನಾಡ್ಕರ್ಣಿ, ಪುಷ್ಪ ಹಾಗೂ ಸಮಾಜದ ಬಾಂಧವರು ಉಪಸ್ಥಿತರಿದ್ದರು.